ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ಇದು ಮೂರನೇ ಅಧ್ಯಾಯ. ನಾನು ಒಂದೊಂದು ಚಾಪ್ಟ್ರಿಂದ ಒಂದಷ್ಟು ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಉತ್ತರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ, ಈ ಪ್ರಶ್ನೆಗಳು ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೆಗಳಾಗಿರುವುದರಿಂದ ಇವು ಫೈನಲ್ ಎಕ್ಸಾಮ್ಗೆ ಅತ್ಯಂತ ಉಪಯುಕ್ತವಾಗಿರುವಂಥ ಪ್ರಶ್ನೆಗಳಾಗಿರ್ತವೆ. ಆದ್ದರಿಂದ ಒಂದೊಂದೇ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪಾಠದ ಹೆಸರು ಲೋಹಗಳು ಮತ್ತು ಅಲೋಹಗಳು. ಹನ್ನೊಂದನೇ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ, ಇವು ಘನ ಸ್ಫಟಿಕೀಯ ವಸ್ತುಗಳಾಗಿವೆ. ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿವೆ. ನೀರಿನಲ್ಲಿ ವಿಲೀನವಾಗ್ತವೆ. ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ಗಳಲ್ಲಿ ವಿಲೀನವಾಗುವುದಿಲ್ಲ. ನಾಲ್ಕು, ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ದ್ರವಿತ ಸ್ಥಿತಿಯಲ್ಲಿ ಒಳ್ಳೆಯ ವಿದ್ಯುತ್ ವಾಹಕಗಳು ಇವಾಗಿವೆ. ಹನ್ನೊಂದನೇ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಸ್ವಲ್ಪ ಮಟ್ಟಿಗೆ ಕಠಿಣವಾದ ಘನ ಸ್ಫಟಿಕೀಯ ವಸ್ತುಗಳಾಗಿವೆ ಏಕೆ? ಉತ್ತರ, ಅಯಾನಿಕ್ ಸಂಯುಕ್ತಗಳ ಧನ ಮತ್ತು ಋಣ ಅಯಾನುಗಳ ನಡುವೆ ಇರುವ ಪ್ರಬಲ ಆಕರ್ಷಣಾ ಬಲ ಇದೆ. ಆದ್ದರಿಂದ ಅಯಾನಿಕ್ ಸಂಯುಕ್ತಗಳು ಸ್ವಲ್ಪ ಮಟ್ಟಿಗೆ ಕಠಿಣವಾದಂಥ ಘನ ಸ್ಫಟಿಕೀಯ ವಸ್ತುಗಳಾಗಿವೆ. ಹದಿಮೂರು, ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ ಏಕೆ? ಉತ್ತರ, ಅಯಾನಿಕ್ ಸಂಯುಕ್ತಗಳ ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗ್ತದೆ. ಆದ್ದರಿಂದ ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ. ಹದಿನಾಲ್ಕು, ಕಾಸುವಿಕೆ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಕಾರ್ಬೋನೇಟ್ ಅದಿರುಗಳನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಆಕ್ಸೈಡ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಗೆ ಕಾಸುವಿಕೆ ಅಂತ ಕರೀತಾರೆ. ಹದಿನೈದು, ಹುರಿಯುವಿಕೆ ಎಂದರೇನು? ಉತ್ತರ, ಸಲ್ಫೈಡ್ ಅದಿರನ್ನು ಹೆಚ್ಚಿನ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಆಕ್ಸೈಡ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಗೆ ಹುರಿಯುವಿಕೆ ಅಂತ ಕರೀತಾರೆ. ಹದಿನಾರು, ಥರ್ಮೈಟ್ ಕ್ರಿಯೆ ಎಂದರೇನು? ಥರ್ಮೈಟ್ ಕ್ರಿಯೆಯ ಎರಡು ಉಪಯೋಗಗಳನ್ನು ತಿಳಿಸಿ. ಉತ್ತರ, ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಅಂದರೆ F E two O three ferric oxide ವರ್ತಿಸಿದಾಗ ಉಂಟಾಗುವ ಸ್ಥಾನಪಲ್ಲಟ ಕ್ರಿಯೆಯು ಅತಿ ಹೆಚ್ಚು ಬಹಿರುಷ್ಣಕ ಕ್ರಿಯೆ ಆಗಿದೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಬಿಡುಗಡೆ ಆಗುವುದರಿಂದ ಉತ್ಪತ್ತಿ ಆಗುವ ಲೋಹಗಳು ದ್ರವಿಸಿದ ಸ್ಥಿತಿಯಲ್ಲಿ ಇರ್ತವೆ. ಈ ಕ್ರಿಯೆಯನ್ನು ಥರ್ಮೈಟ್ ಕ್ರಿಯೆ ಅಂತ ಕರೀತಾರೆ. ಈ ಥರ್ಮೈಟ್ ಕ್ರಿಯೆಯ ಉಪಯೋಗಗಳು: ಒಂದು, ಈ ಕ್ರಿಯೆಯನ್ನು ರೈಲ್ವೆ ಹಳಿಗಳು ಜೋಡಣೆಯಲ್ಲಿ ಬಳಸ್ತಾರೆ.
ಮುರಿದ ಯಂತ್ರ ಭಾಗಗಳ ಜೋಡಣೆಯಲ್ಲಿ ಬಳಸ್ತಾರೆ. ಹದಿನೇಳನೇ ಪ್ರಶ್ನೆ, ಸಂಕ್ಷಾರಣ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲ ಇತ್ಯಾದಿಗಳೊಂದಿಗೆ ವರ್ತಿಸಿ ಹಾಳಾಗುವುದನ್ನು ಸಂಕ್ಷಾರಣ ಅಂತ ಕರೀತಾರೆ. ಉದಾಹರಣೆ, ಕಬ್ಬಿಣ ತುಕ್ಕು ಹಿಡಿಯುವುದು ಮತ್ತು ಬೆಳ್ಳಿಯ ವಸ್ತುಗಳು ಕಪ್ಪಾಗುವುದು. ಹದಿನೆಂಟನೇ ಪ್ರಶ್ನೆ, ಸಂಕ್ಷಾರಣ ತಡೆಯುವ ವಿಧಾನಗಳನ್ನು ತಿಳಿಸಿ. ಉತ್ತರ, ಲೋಹದ ವಸ್ತುಗಳ ಮೇಲೆ ಬಣ್ಣ ಬಳಿಯುವುದು, ಲೋಹದ ವಸ್ತುಗಳಿಗೆ ಎಣ್ಣೆ ಸವರುವುದು, ಲೋಹದ ವಸ್ತುಗಳಿಗೆ ಗ್ರೀಸ್ ಸವರುವುದು, ಮಿಶ್ರ ಲೋಹಗಳನ್ನು ತಯಾರಿಸುವುದು. ಹತ್ತೊಂಬತ್ತನೇ ಪ್ರಶ್ನೆ, ಮಿಶ್ರ ಲೋಹಗಳು ಎಂದರೇನು? ಉತ್ತರ, ಎರಡು ಅಥವಾ ಹೆಚ್ಚು ಲೋಹ ಅಥವಾ ಲೋಹ ಅಲೋಹಗಳ ಸಮರೂಪದ ಮಿಶ್ರಣವನ್ನು ಮಿಶ್ರಲೋಹ ಅಂತ ಕರೀತಾರೆ. ಇಪ್ಪತ್ತನೇ ಪ್ರಶ್ನೆ, ಬೆಸಿಗೆ ಲೋಹದ ಘಟಕಗಳು ಯಾವುವು? ಬೆಸಿಗೆ ಲೋಹವನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯುವ ಕೆಲಸಗಳಲ್ಲಿ ಉಪಯೋಗಿಸ್ತಾರೆ ಏಕೆ? ತಿಳಿಸಿ. ಉತ್ತರ, ಸೀಸ ಪಿ ಬಿ ಲೆಡ್ ಮತ್ತು ತವರ ಎಸ್ ಎನ್ ಟಿನ್ ಬೆಸಿಗೆ ಲೋಹದ ಘಟಕಗಳಾಗಿವೆ. ಬೆಸಿಗೆ ಲೋಹವು ಕಡಿಮೆ ದ್ರವಣ ಬಿಂದುವನ್ನು ಹೊಂದಿವೆ. ಆದ್ದರಿಂದ ಬೆಸಿಗೆ ಲೋಹವನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಉಪಯೋಗಿಸ್ತಾರೆ.